ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಈಗಾಗಲೇ ನಮ್ಮ ರಾಜ್ಯದಲ್ಲಿ ನಡೆದಿರುವಂಥ ಸಿ ಇ ಟಿ ಎಕ್ಸಾಮಿನ ಆ, ನಮ್ಮ ಬ್ರಾಹ್ಮಣ ಮತ್ತು ಜನಿವಾರ ಧರಿಸಿರುವ ಎಲ್ಲ ಯುವಕರಿಗೂ ಒಂದು ಮಾನಸಿಕವಾಗಿ ಸ್ಥೈರ್ಯ ಕುಗ್ಗುವಂತೆ ಮಾಡಿರುವ ಈ ನಡೆ ಸರ್ಕಾರದ್ದಿರ್ಬೋದು ಅಥವಾ ಸಿ ಇ ಟಿ ಸೆಲ್ದಿರ್ಬೋದು, ಇದು ಯಾರು ಮಾಡಿದ್ದಾರೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ ಖಂಡಿಸ್ತೀವಿ. ಮತ್ತು ನಮ್ಮ ಹುಡುಗರ ನೈತಿಕ ತ- ಮಾ- ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಬ್ರಾಹ್ಮಣ ಸಮಾಜದ ಗೌರವವನ್ನು ಹಾಳು ಮಾಡಬೇಕು ಅನ್ನೋ ಒಂದು ಮಾನಸಿಕತೆಯಲ್ಲಿ ಈ ಸರ್ಕಾರ ಈ ಕೆಲಸವನ್ನು ಮಾಡಿದೆ. ಇದನ್ನ ಈಗಾಗಲೇ ಮೊದಲು ಒಂದು ಶಿವಮೊಗ್ಗದಲ್ಲಿ ಮತ್ತು ಬೀದರಲ್ಲಾಗಿದೆ ಅಂತ ಎಲ್ಲ ತಿಳಿದು ಬಂದಿತ್ತು. ಆಮೇಲೆ ನೋಡಿದ್ರೆ ಈಗ ಧಾರವಾಡದಲ್ಲಾಗಿದೆ ಮತ್ತೆ ಸಾಗರದಲ್ಲಾಗಿದೆ, ನಾಲ್ಕೈದು ಕಡೆ ಈ ಥರ ನಡೆದಿದೆ. ಈ ಥರ ನಡಿಬೇಕು ಅಂದರೆ ಇದು ಸರ್ಕಾರದ ಅಥವಾ ಹಿರಿಯ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲ ಅಂದರೆ ಈ ಥರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಏನಾರು ಸರ್ಕಾರ ಇವರಿಗೆ ಲಿಖಿತವಾಗಿ ಕೊಟ್ಟಿದೆಯಾ, ಈ ಥರ ಜನಿವಾರ ತೆಗೆಸ್ಬೇಕು ಅಂತ ಲಿಖಿತವಾಗಿ ಏನಾದ್ರು ಕೊಟ್ಟಿದೆಯಾ, ಆದೇಶ ಮಾಡಿದೆಯಾ, ಆ, ಅದನ್ನ ತಿಳಿಸ್ಬೇಕು ಸಿ ಇ ಟಿ ಸೆಲ್. ಇಲ್ಲ ಅಂದ್ರೆ ಯಾತಕ್ಕಾಗಿ ಯಾರ ಕುಮ್ಮಕ್ಕಿನಿಂದ ಇದು ಮಾಡಿದ್ದಾರೆ ಅದನ್ನು ಕೂಡ ತಿಳಿಸ್ಬೇಕಾಗುತ್ತೆ. ಇದು ಅವರ ಜವಾಬ್ದಾರಿ ಇದೆ. ಮತ್ತು ಈ ರೀತಿಯ ವರ್ತನೆಗಳು ಏನಾಗ್ತಾ ಇದೆ ಅಂದ್ರೆ ಇದು ಸಮಾಜವನ್ನು ಒಡೆಯುವ ದ- ನಿಟ್ಟಿನಲ್ಲಿ ಇವರು ಮಾಡ್ತಾ ಇರೋ ಕೆಲಸ ಇದು. ಸಮಾಜದಲ್ಲಿ ಬ್ರಾಹ್ಮಣರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು, ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ವಿಷ ಬೀಜ ಬಿತ್ತಿ ಬ್ರಾಹ್ಮಣರು ಈಗಾಗಲೇ ನಾವು the the ಅಲ್ಪಸಂಖ್ಯಾತರು ಅನ್ನೋ ರೀತಿ ನಮ್ಮನ್ನ ಇದರಲ್ಲೂ ತೋರಿಸಿದ್ದಾರೆ ಅವರು. ದ ಜಾತಿ ಗಣತಿಯಲ್ಲೂ ಕೂಡ ಸುಳ್ಳು ಜಾತಿ ಗಣತಿನೂ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ನಮ್ಮನ್ನ ಟಾರ್ಗೆಟ್ ಮಾಡಿ ಈ ತರ ಮಾಡ್ತಾ ಇದ್ದಾರೆ. ಇದರ ಹಿಂದಿನ ಉದ್ದೇಶ ಏನು ಸರ್ಕಾರದ್ದು? ಇವರು ಈ ತರ ಮಾಡ್ತಾ ಹೋದ್ರೆ ನಾವು ತೀವ್ರವಾಗಿ ಇದನ್ನ ಮುಂದಿನ ದಿನಗಳಲ್ಲಿ, ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ, ಇದು ಸರ್ಕಾರಕ್ಕೆ ಎಚ್ಚರ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಇವರು ಈ ಕೂಡಲೇ ಇದಕ್ಕೆ ನಮಗೆ ನ್ಯಾಯ ಒದಗಿಸ್ಲಿಲ್ಲ ಅಂದ್ರೆ ಒಂದು ಜಾತಿ ಗಣತಿ, ಇನ್ನೊಂದು ನಮ್ಮ ಹುಡುಗರಿಗೆ ಈ ಜನಿವಾರದ ವಿಚಾರದಲ್ಲಿ ಜನಿವಾರ ತೆಗೆಸಿ ಎಕ್ಸಾಮ್ ಬರ್ಸಿರೋದು, ಇನ್ನು ಕೆಲವರು ಜನಿವಾರ ಹಾಕೊಂಡವರಿಗೆ ಎಕ್ಸಾಮ್ ಬರೀದೇ ಇರೋ ಥರ ಮಾಡಿರೋವಂಥದ್ದು. ಆ ಹುಡುಗರಿಗೆ ಇವರು ಅವರು ಕೇಳಿದ ಕಾಲೇಜಲ್ಲಿ ಸೀಟ್ ಕೊಡ್ಬೇಕು. ಇವರು ನಮ್ಮ ಹುಡುಗರಿಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಕೊಡಬೇಕು. ಅವ್ರು ಯಾವುದೋ ನಮ್ಮ ಕಾಲೇಜಲ್ಲಿ ಕೊಡ್ತೀವಿ ಅಂದ್ರೆ ಆಗೋದಿಲ್ಲ, ಒಳ್ಳೆ ಕಾಲೇಜಲ್ಲಿ ಅವರು ಸೀಟ್ ಕೊಡಬೇಕಾಗತ್ತೆ. ಮತ್ತು ಮಾನಸಿಕ ಸ್ಥೈರ್ಯವನ್ನು ತುಂಬಬೇಕಾಗತ್ತೆ ನಮ್ಮ ಮಕ್ಕಳಿಗೆ. ಹದಿನೆಂಟು ವರ್ಷದ ಹುಡುಗರಿಗೆ ಈ ಪಾಪ ಅವರು ಎಕ್ಸಾಮ್ಗೋಸ್ಕರ ಎಷ್ಟು ಕಷ್ಟಪಟ್ಟು ಪಿ ಯು ಸಿ ಮತ್ತು ಸಿ ಇ ಟಿ ಎಕ್ಸಾಮನ್ನು ಬರೆದಿರ್ತಾರೆ. ಅಂತ ಪ್ರಿಪೇರ್ ಆದವರನ್ನ ಹಾಳು ಮಾಡಬೇಕು ಅಂತ ಬಿಟ್ಟು ಇವರು ಅದರಲ್ಲೂ ಪಾಪ ಯಾವ ನಮಗೆ ರಿಸರ್ವೇಷನ್ ಇಲ್ಲ, ಏನಿಲ್ಲ, ninety five and above percentage ತಗೊಂಡು ಓದುವಂಥ ಮಕ್ಕಳನ್ನ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸಿ ಅವರನ್ನ ಜೀವನವನ್ನು ಹಾಳು ಮಾಡೋ ಕೆಲಸ ಅಂತ ಮಾಡ್ತಾ ಇದ್ದಾರೆ. ಈ ಕೆಲಸನ ಕೂಡಲೇ ನಿಲ್ಲಿಸಿ. ನಮ್ಮ ಹುಡುಗರಿಗೆ ಈಗಾಗಲೇ ನೂರಾರು ಯುವಕರಿಗೆ ಈ ಥರ ಆಗಿದೆ. ದ ಜನಿವಾರ ತೆಗಿ ಅಂದಾಗ ಮಾನಸಿಕ ಸ್ಥೈರ್ಯ ಹೋಗಿ ಎಕ್ಸಾಮ್ ಯಾವ ಥರ ಬರೆದಿದ್ದಾರೇನೋ ನಮಗೆ ಅದರದ್ದೇ ಒಂದು ಚಿಂತೆ ಆಗಿದೆ. ಆ ಮಕ್ಕಳಿಗೆ ಒಳ್ಳೆ ಅವ್ರು ಕೇಳಿರುವಂಥ ಕಾಲೇಜಲ್ಲಿ ಸೀಟ್ ಕೊಡ್ಬೇಕು ಇವರು ಬೆಂಗಳೂರಲ್ಲಿ. ಅದು ಬಿಟ್ಬಿಟ್ಟು ಎಲ್ಲ ದೂರದಲ್ಲಿ ಕೊಡ್ತೀನಿ, ನಮ್ಮ ಕಾಲೇಜಲ್ಲಿ ಕೊಡ್ತೀನಿ ಅಂತ ಯಾವುದೋ ಸಚಿವರು ಹೇಳಿದ್ದಾರೆ. ಓಕೆ, ಅದಕ್ಕೆ ಓ ನಾವು ಅದಕ್ಕೆ ದ- ಏನೋ ಅವ್ರು ನಮಗೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಆದರೆ ಹಾಗಾಗೋದಿಲ್ಲ. ಹುಡುಗರಿಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಕೊಡಬೇಕಾಗತ್ತೆ. ಅವ್ರ ಜೀವನದ ಭವಿಷ್ಯದ ಆ, ಒಂದು ದ- the- ಭವಿಷ್ಯದ ಒಂದು ದ- ಘಟ್ಟ ಇದು. ಆದ್ರಿಂದ ಒಳ್ಳೆ ಎಜುಕೇಶನ್ನು ಮಕ್ಕಳಿಗೆ ಬೇಕಾಗಿದೆ, ಅದನ್ನು ಒಂದು ಕೊಡಬೇಕು. ಇವರು ಈ ಕೂಡಲೇ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟು ಮತ್ತೆ ನಡೆದಿರುವಂಥ ಘಟನೆ ಬಗ್ಗೆ ಅವರು ಸ್ಪಷ್ಟೀಕರಣ ಕೊಟ್ಟು ಹುಡುಗರಿಗೆ ನ್ಯಾಯ ಒದಗಿಸಬೇಕು. ಇಲ್ಲ ಅಂದ್ರೆ ಮುಂದಿನ ವಾರದಲ್ಲಿ ನಾವು ಬೃಹತ್ತಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂತೀವಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ. ಆ ದಿನವನ್ನು ನಾವು ಮತ್ತೆ ತಿಳಿಸಲಿದ್ದೀವಿ.